ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತ್ರಿಜಟ ರಾಮಾಯಣದಲ್ಲಿ ಬರುವ ಈ ರಾಕ್ಷಸಿಯು ಅಶೋಕವನದಲ್ಲಿದ್ದ ಸೀತೆಯನ್ನ ಕಾಯುವ ಕೆಲಸವನ್ನ ಮಾಡ್ತಿದ್ದವಳು. ರಾಮಾಯಣದ ನಂತರದ ಕೆಲವು ರೂಪಾಂತರಗಳಲ್ಲಿ ಈ ತ್ರಿಜಟೆಯನ್ನ ರಾವಣನ ಸಹೋದರ ವಿಭೀಷಣನ ಮಗಳು ಎಂದು ವಿವರಿಸಲಾಗಿದೆ. ಮೂಲ ರಾಮಾಯಣದಲ್ಲಿ ಬರುವ ತ್ರಿಜಟ ರಾಕ್ಷಸಿಯು ಒಬ್ಬ ಬುದ್ಧಿವಂತ ವೃದ್ಧೆ ರಾಕ್ಷಸಿಯಾಗಿದ್ದು ಆಕೆಗೆ ರಾವಣನ ವಿನಾಶದ ಕನಸು ಬೀಳುತ್ತೆ. ಆಕೆಯ ಕನಸಿನಲ್ಲಿ ಸೀತೆಯನ್ನ ರಕ್ಷಿಸಲು ರಾವಣನ ವಿರುದ್ಧ ಯುದ್ಧ ಮಾಡುವ ರಾಮ ಕಾಣುತ್ತಾನೆ. ರಾಮ ಮತ್ತು ರಾವಣರ ನಡುವಿನ ಯುದ್ಧದ ಸಂದರ್ಭದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ರಾಮನನ್ನ ನೋಡಿ ಆತ ಸತ್ತನೆಂದು ಸೀತೆ ಭಾವಿಸಿದ್ದಾಗ ಆತನ ಯೋಗಕ್ಷೇಮದ ಬಗ್ಗೆ ತ್ರಿಜಟೆಯೇ ಸೀತೆಗೆ ಭರವಸೆಯನ್ನ ನೀಡ್ತಾಳೆ. ನಂತರದ ರಾಮಾಯಣ ರೂಪಾಂತರಗಳಲ್ಲಿ ತ್ರಿಜಟೆ ರಾಮನ ಪರವಾಗಿ ರಾವಣನ ಸಹೋದರ ವಿಭೀಷಣನ ಮಗಳಾಗಿ ಕಾಣಿಸಿಕೊಳ್ತಾಳೆ. ಅಷ್ಟಕ್ಕೂ ರಾಮಾಯಣದಲ್ಲಿ ವಿವರಿಸಿದ ತ್ರಿಜಟೆಯ ಪಾತ್ರ ಎಂಥದ್ದು, ಒಬ್ಬ ರಾಕ್ಷಸಿ ದೇವರಾಗಿದ್ದು ಹೇಗೆ ಅನ್ನೋದೇ ತ್ರಿಜಟೆಯ ಪಾತ್ರಕ್ಕಿರುವ ತಾಕತ್ತು. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ತ್ರಿಜಟೆಯ ಕುರಿತಾಗಿ ಕಾಣಸಿಗುವ ವರ್ಣನೆಗಳನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ತ್ರಿಜಟ ರಾವಣನನ್ನ ಪ್ರತಿನಿಧಿಸಿದ ಕೆಲವು ಸಂದರ್ಭಗಳನ್ನ ಹೊರತುಪಡಿಸಿ ಆಕೆಯನ್ನ ಸಾಮಾನ್ಯವಾಗಿ ಸೀತೆಯ ಸ್ನೇಹಿತೆ ಮತ್ತು ನಿಷ್ಠಾವಂತ ಒಡನಾಡಿಯಾಗಿಯೇ ರಾಮಾಯಣದಲ್ಲಿ ಚಿತ್ರಿಸಲಾಗಿದೆ. ಹಲವಾರು ಸಂದರ್ಭಗಳಲ್ಲಿ ಆಕೆ ಸೀತೆಗೆ ಸಾಂತ್ವನವನ್ನು ನೀಡ್ತಾಳೆ ಮತ್ತು ರಾಮನ ಕುರಿತಾದ ಸುದ್ದಿಯನ್ನು ತರುತ್ತಾಳೆ. ಆಕೆ ಸೀತೆಯನ್ನ ಆತ್ಮಹತ್ಯೆ ಮಾಡಿಕೊಳ್ಳದಂತೆ ತಡೆಯುತ್ತಾಳೆ. ರಾಮನ ವಿಜಯ ಮತ್ತು ರಾವಣನ ಮರಣದ ನಂತರ ತ್ರಿಜಟಾಗೆ ಸೀತೆ ಮತ್ತು ರಾಮರಿಂದ ಸಮೃದ್ಧವಾಗಿ ಬಹುಮಾನ ನೀಡಲಾಗತ್ತೆ ಎಂದು ಉಲ್ಲೇಖ ಸಿಗುತ್ತೆ. ಕೆಲವು ರಾಮಾಯಣ ರೂಪಾಂತರಗಳು ಆಕೆ ರಾಮನ ಭಕ್ತೆ ಎಂದು ಉಲ್ಲೇಖಿಸಿದ್ರೆ, ಆಗ್ನೇಯ ಏಷ್ಯಾದ ಆವೃತ್ತಿಗಳು ಆಕೆಯನ್ನ ರಾಮನ ವಾನರ ಸೇನಾಪತಿ ಹನುಮಂತನ ಹೆಂಡತಿಯಾಗಿ ಚಿತ್ರಿಸ್ತಾವೆ. ಆಗ್ನೇಯ ಏಷ್ಯಾದ ರಾಮಾಯಣದ ಆವೃತ್ತಿಗಳನ್ನ ಹನುಮಂತ ತ್ರಿಜಟೆಯರ ಪುತ್ರನನ್ನು ಚಿತ್ರಿಸಲಾಗಿದೆ. ವಾರಣಾಸಿ ಮತ್ತು ಜೈನಿಯಲ್ಲಿ ಆಕೆಯನ್ನ ಸ್ಥಳೀಯ ದೇವತೆಯಾಗಿ ಪೂಜಿಸಲಾಗುತ್ತೆ. ರಾಮಾಯಣದ ಭಾರತೀಯ ಜಾವನೀಸ್ ಮತ್ತು ಬಲಿನೀಸ್ ಆವೃತ್ತಿಗಳು ಆಕೆಯನ್ನ ತ್ರಿಜಟ ಎಂದು ಕರೆದ್ರೆ, ಲಾವೋಟಿಯನ್ ಭಾಷೆಯಲ್ಲಿ ಫ್ರಾಲಕ್, ಫ್ರಾಲಾಮ್, ಬೆನ್ಯಾಕೈನಲ್ಲಿ ಪುನುಕೆ ಎಂದು ಕರೆಯಲಾಗುತ್ತೆ. ಥಾಯಿ ಭಾಷೆಯಲ್ಲಿ ರಾಮಕಿಯನ್ ಅಥವಾ ದೇವಿ ಸೆರಿಜಾಲಿ ಮತ್ತು ಮಲಯ ಭಾಷೆಯಲ್ಲಿ ಹಿಕಾಯತ್ ಸೆರಿರಾಮ ಎಂದು ಕರೆಯಲಾಗುತ್ತೆ. ವಾಲ್ಮೀಕಿಯ ಮೂಲ ರಾಮಾಯಣದಲ್ಲಿ ತ್ರಿಜಟಾಳನ್ನ ವಯಸ್ಸಾದ ರಾಕ್ಷಸಿ ಎಂದು ವಿವರಿಸಲಾಗಿದೆ. ತ್ರಿಜಟೆ ಎರಡು ಪ್ರಮುಖ ಘಟನೆಗಳಲ್ಲಿ ಕಾಣಿಸಿಕೊಳ್ತಾಳೆ. ಮೊದಲನೆಯದು ಮಹಾಕಾವ್ಯದ ಸುಂದರಕಾಂಡದಲ್ಲಿ ಬರುತ್ತೆ. ಅಪಹರಣಕ್ಕೊಳಗಾದ ರಾಜಕುಮಾರಿ ಸೀತೆಯನ್ನ ಲಂಕಾದ ಅಶೋಕ ವಾಟಿಕದಲ್ಲಿ ಬಂಧಿಸಲಾಗಿತ್ತು. ಲಂಕಾದ ರಾಕ್ಷಸ ರಾಜ ರಾವಣನು ಸೀತೆಯನ್ನ ಕಾವಲುಗಾರರಾದ ರಾಕ್ಷಸಿಗಳಿಗೆ ಯಾವುದೇ ವಿಧಾನದಿಂದ ಅವಳನ್ನ ಮದುವೆಯಾಗಲು ಮನವೊಲಿಸಲು ಆದೇಶಿಸಿದ್ದ.
ಯಾಕಂದ್ರೆ ರಾವಣ ಎಷ್ಟೇ ಕೇಳಿದರೂ ಸೀತೆ ಆತನ ಮಾತನ್ನ ಖಡಾಖಂಡಿತವಾಗಿ ನಿರಾಕರಿಸ್ತಾಳೆ. ರಾವಣನು ಹೊರಟು ಹೋದ ನಂತರ ರಾಕ್ಷಸಿಯರು ಸೀತೆಯನ್ನ ತನ್ನ ಇಚ್ಛೆಯನ್ನ ಬದಲಾಯಿಸುವಂತೆ ಒತ್ತಾಯಿಸಲು ಆಕೆಗೆ ಕಿರುಕುಳ ನೀಡಲು ಪ್ರಾರಂಭಿಸ್ತಾರೆ. ಆ ಸಮಯದಲ್ಲಿ ವಯಸ್ಸಾದ ತ್ರಿಜಟ ಮಧ್ಯ ಪ್ರವೇಶಿಸುತ್ತಾಳೆ ಮತ್ತು ರಾವಣನ ವಿನಾಶ ಮತ್ತು ರಾಮನ ವಿಜಯವನ್ನ ಮುನ್ಸೂಚಿಸುವ ಶುಭ ಕನಸನ್ನ ವಿವರಿಸ್ತಾಳೆ. ತನ್ನ ಕನಸಿನಲ್ಲಿ ತ್ರಿಜಟ ರಾಮ ಮತ್ತು ಲಕ್ಷ್ಮಣನು ಆಕಾಶದ ಆನೆ ಐರಾವತವನ್ನ ಸೀತೆಯ ಕಡೆಗೆ ಸವಾರಿ ಮಾಡುವುದನ್ನ ನೋಡ್ತಾಳೆ. ರಾಮನು ಸೀತೆಯನ್ನ ತನ್ನ ಮಡಿಲಲ್ಲಿ ಕೂರಿಸಿಕೊಂಡು ಆಕಾಶಕ್ಕೆ ಬಹು ಎತ್ತರಕ್ಕೆ ಏರ್ತಾನೆ. ಸೀತೆಗೆ ಸೂರ್ಯ ಮತ್ತು ಚಂದ್ರನನ್ನ ಸ್ಪರ್ಶಿಸಲು ಅವಕಾಶ ಮಾಡಿಕೊಡ್ತಾನೆ. ನಂತರ ಮೂವರು ಲಂಕೆಗೆ ಸವಾರಿ ಮಾಡ್ತಾರೆ. ಉತ್ತರದ ಕಡೆಗೆ ಹಾರಲು ಪುಷ್ಪಕ ವಿಮಾನವನ್ನ ಏರ್ತಾರೆ. ಆದರೆ ರಾವಣ ಎಣ್ಣೆಯಲ್ಲಿ ಮುಳುಗಿ ಮೈಯೆಲ್ಲ ಕೆಂಪು ಮೈ ಬಣ್ಣದಲ್ಲಿ ತುಂಬಿ ನೆಲದ ಮೇಲೆ ಮಲಗಿರ್ತಾನೆ. ರಾವಣನು ಕತ್ತೆಯ ಮೇಲೆ ದಕ್ಷಿಣಕ್ಕೆ ಹೋಗಿ ಸಗಣಿಯ ಗುಂಡಿಯಲ್ಲಿ ಬೀಳ್ತಾನೆ. ಕೆಂಪು ಸೀರೆಯುಟ್ಟ ಕಪ್ಪು ಮಹಿಳೆ ಅವನನ್ನ ದಕ್ಷಿಣಕ್ಕೆ ಎಳೆಯುತ್ತಾಳೆ. ರಾವಣನ ಕುಟುಂಬದ ಮತ್ತಿತರ ಸದಸ್ಯರು, ಅವನ ಸಹೋದರ ಕುಂಭಕರ್ಣ ಮತ್ತು ಮಗ ಇಂದ್ರಜಿತ್ನಂತವರು ಇದೇ ರೀತಿಯ ಸಂಕಷ್ಟವನ್ನು ಎದುರಿಸ್ತಾರೆ. ರಾವಣನ ಸಹೋದರ ವಿಭೀಷಣನು ಪುಷ್ಪಕ ವಿಮಾನದ ಬಳಿ ನಾಲ್ಕು ದಂತಗಳ ಆನೆಗಳ ಮೇಲೆ ಸವಾರಿ ಮಾಡುತ್ತಾ ಬಿಳಿಯ ವಸ್ತ್ರಗಳನ್ನು ಧರಿಸಿರ್ತಾನೆ. ಲಂಕಾ ನಗರವು ಸಾಗರದಲ್ಲಿ ಮುಳುಗುತ್ತದೆ ಮತ್ತು ರಾಮನ ದೂತನು ನಗರವನ್ನ ಸುಡುವಂತೆ ಕನಸನ್ನ ಕಾಣ್ತಾಳೆ. ತ್ರಿಜಟ ಸೀತೆಯನ್ನ ಆಶ್ರಯಿಸಲು ಮತ್ತು ಅವಳಲ್ಲಿ ಕ್ಷಮೆ ಕೇಳಲು ರಾಕ್ಷಸಿಗಳಿಗೆ ಸಲಹೆಯನ್ನು ನೀಡ್ತಾಳೆ. ಪ್ರತಿಯಾಗಿ ತ್ರಿಜಟೆಯ ಕನಸು ಸಕಾರಗೊಂಡರೆ ನಿನ್ನನ್ನ ರಕ್ಷಿಸುವುದಾಗಿ ಸೀತೆ ಭರವಸೆಯನ್ನ ನೀಡ್ತಾಳೆ. ಎರಡನೆಯ ಘಟನೆಯು ಯುದ್ಧಕಾಂಡದಲ್ಲಿ ಬರುತ್ತೆ. ರಾಕ್ಷಸ ರಾಜನ ಹಿಡಿತದಿಂದ ಸೀತೆಯನ್ನ ರಕ್ಷಿಸಲು ರಾಮ ಮತ್ತು ಲಕ್ಷ್ಮಣ ವಾನರ ಸೈನ್ಯದೊಂದಿಗೆ ಬರ್ತಾರೆ. ಯುದ್ಧದ ಮೊದಲ ದಿನದಂದು ರಾವಣನ ಮಗ ಇಂದ್ರಜಿತ್ ರಾಮ ಮತ್ತು ಲಕ್ಷ್ಮಣನನ್ನ ಸರ್ಪಾಸ್ತ್ರವನ್ನ ಬಿಟ್ಟು ಅವರನ್ನ ಬಂಧಿಸುತ್ತಾನೆ. ಆಗ ರಾಮ ಲಕ್ಷ್ಮಣ ಪ್ರಜ್ಞೆಯನ್ನ ಕಳೆದುಕೊಳ್ತಾರೆ. ರಾವಣನು ಸೀತೆಯನ್ನ ತ್ರಿಜಟೆಯೊಂದಿಗೆ ಯುದ್ಧ ಭೂಮಿಯನ್ನ ನೋಡಲು ಕಳುಹಿಸುತ್ತಾನೆ. ತನ್ನ ಪತಿ ಸತ್ತನೆಂದು ಭಾವಿಸಿ ಸೀತೆ ದುಃಖಿತಳಾಗಿರ್ತಾಳೆ. ಆದ್ರೆ ಸಹೋದರರು ಇನ್ನೂ ಜೀವಂತವಾಗಿದ್ದಾರೆ ಎಂದು ತ್ರಿಜಟ ಭರವಸೆಯನ್ನ ನೀಡ್ತಾಳೆ. ತ್ರಿಜಟ ಸೀತೆಯ ಮೇಲಿನ ತನ್ನ ಪ್ರೀತಿಯನ್ನ ವ್ಯಕ್ತಪಡಿಸ್ತಾಳೆ. ಸೀತೆಯ ನೈತಿಕತೆ ಮತ್ತು ಸೌಮ್ಯ ಸ್ವಭಾವವೇ ಅವಳನ್ನ ತಾನು ಇಷ್ಟಪಡುವಂತೆ ಮಾಡ್ತು ಎಂದು ತನ್ನ ಸ್ನೇಹದ ಬಗ್ಗೆ ಹೇಳಿಕೊಳ್ತಾಳೆ. ರಾಮಾಯಣದಲ್ಲಿ ಸೀತೆಗೆ ತ್ರಿಜಟೆಯಲ್ಲದೆ ಇತರ ಕೆಲವು ರಾಕ್ಷಸಿ ದಾಸಿಯರು ಇದ್ದಾರೆ. ಸೀತೆಯನ್ನ ಹುಡುಕುವ ಹೊಣೆ ಹೊತ್ತಿದ್ದ ರಾಮನ ವಾನರ ಸೇನಾಪತಿಯಾದ ಹನುಮಂತನು ಲಂಕಾದಲ್ಲಿ ತ್ರಿಜಟೆಯನ್ನ ಭೇಟಿಯಾದಾಗ ವಿಭೀಷಣನ ಹೆಂಡತಿ ತನ್ನ ಮಗಳು ಕಲಾಳನ್ನ ಕಳುಹಿಸಿದ್ಲು ಎಂದು ವಿವರಿಸಿದೆ. ರಾಮಾಯಣದ ಕೆಲವು ಆವೃತ್ತಿಗಳನ್ನ ವಿಭೀಷಣನ ಮಗಳು ಕಲಾಳನ್ನ ನಂದ ಅಥವಾ ಅನಲ ಎಂದು ಕರೆಯಲಾಗುತ್ತೆ. ರಾವಣ ತನ್ನ ಬುದ್ಧಿವಂತ ಮಂತ್ರಿಗಳಾದ ಅವಿಂದ್ಯ ಮತ್ತು ವಿಭೀಷಣನ ಸಲಹೆಯ ಹೊರತಾಗಿಯೂ ಸೀತೆಯನ್ನ ರಾಮನಿಗೆ ಒಪ್ಪಿಸದಿರುವ ನಿರ್ಧಾರವನ್ನು ಕೈಗೊಳ್ತಾನೆ. ರಾವಣನು ಸೀತೆಗೆ ರಾಮನ ಭ್ರಮೆಯ ಕತ್ತರಿಸಿದ ತಲೆಯನ್ನ ತೋರಿಸಿದಾಗ ಮತ್ತೊಬ್ಬ ಸ್ನೇಹಿತೆ ಸರಾಮ ಸೀತೆಗೆ ಸಾಂತ್ವನವನ್ನು ಹೇಳ್ತಾಳೆ.
ಆಕೆ ರಾಮನ ಯೋಗಕ್ಷೇಮವನ್ನ ಮತ್ತು ಅವನ ಸೈನ್ಯದೊಂದಿಗೆ ಲಂಕೆಗೆ ಪ್ರವೇಶಿಸಿದ ಬಗ್ಗೆ ತಿಳಿಸ್ತಾಳೆ. ರಾಮಾಯಣದ ಕೆಲವು ಆವೃತ್ತಿಗಳಲ್ಲಿ ಸೀತೆಯೊಂದಿಗಿನ ಭೇಟಿಯ ನಂತರ ಹನುಮಂತನು ಲಂಕಾವನ್ನ ಸುಟ್ಟು ಹಾಕಿದ ಬಗ್ಗೆ ಸರಮ ಸೀತೆಗೆ ಹೇಗೆ ಹೇಳುತ್ತಾಳೆ ಎಂಬುದನ್ನ ಬಹು ವರ್ಣಿತವಾಗಿ ಉಲ್ಲೇಖಿಸಿದೆ. ಕೆಲವು ಆವೃತ್ತಿಗಳ ಪ್ರಕಾರ ರಾವಣನ ಪತ್ನಿ ಮಂಡೋದರಿಯು ಸೀತೆಯನ್ನ ರಕ್ಷಿಸಿದ್ಲು ಎಂದು ವಿವರಿಸಲಾಗಿದೆ. ತಮಿಳು ಮಹಾಕಾವ್ಯವಾದ ಕಂಬ ರಾಮಾಯಣದಲ್ಲಿ ವಿಭೀಷಣನ ಮಗಳ ಸ್ಥಾನಮಾನವನ್ನ ತ್ರಿಜಟಾಗೆ ನೀಡಲಾಗುತ್ತೆ. ಏಕನಾಥನ ಆನಂದ ರಾಮಾಯಣ ಮತ್ತು ಮರಾಠಿ ಭಾವಾರ್ಥ ರಾಮಾಯಣವು ತ್ರಿಜಟಾಳನ್ನ ಕ್ರಮವಾಗಿ ವಿಭೀಷಣನ ಪತ್ನಿ ಅಥವಾ ಸಹೋದರಿ ಎಂದು ಪರಿಗಣಿಸಲಾಗುತ್ತೆ. ರಾವಣ, ವಿಭೀಷಣ, ಕುಂಭಕರ್ಣ ಮತ್ತು ಶೂರ್ಪನಖ ಅವರ ಸಹೋದರಿ ಎಂದು ಜೈನ ಆವೃತ್ತಿ ಹೇಳುತ್ತೆ. ಜಯಮಂಗಲದ ಭಟ್ಟಿ ಕಾವ್ಯದ ವ್ಯಾಖ್ಯಾನವು ತ್ರಿಜಟಾಳನ್ನ ರಾವಣನ ಸಹೋದರಿ ಎಂದು ವಿವರಿಸುತ್ತೆ. ನಂತರದ ಸಾಹಿತ್ಯದಲ್ಲಿ ಮೂಲ ರಾಮಾಯಣದಲ್ಲಿ ಕಲಾ, ಸರಮ ಮತ್ತು ಮಂಡೋದರಿಗೆ ಕಾರಣವಾದ ಪಾತ್ರಗಳನ್ನ ತ್ರಿಜಟ ನಿರ್ವಹಿಸುತ್ತಾಳೆ ಎಂದಿದೆ. ರಾಮಾಯಣದ ಅನೇಕ ರೂಪಾಂತರಗಳು ತ್ರಿಜಟ ಮತ್ತು ಸೀತೆಯ ನಡುವೆ ಬೆಳೆದ ಸ್ನೇಹ ಮತ್ತು ಒಡನಾಟವನ್ನು ನಿರೂಪಿಸುತ್ತೆ. ತ್ರಿಜಟ ಎರಡು ಪ್ರಮುಖ ಉದ್ದೇಶಗಳನ್ನು ಪೂರೈಸ್ತಾಳೆ. ಆಕೆ ಸೀತೆಯನ್ನ ಸಾಂತ್ವನಗೊಳಿಸ್ತಾಳೆ ಮತ್ತು ಯುದ್ಧದ ಘಟನೆಗಳು ಮತ್ತು ರಾಮನ ಕಲ್ಯಾಣದ ಬಗ್ಗೆ ಸೀತೆಗೆ ನಿರಂತರವಾಗಿ ತಿಳಿಸುತ್ತಿರುತ್ತಾಳೆ. ಬಲರಾಮದಾಸ ರಾಮಾಯಣವು ಇಂದ್ರಜಿತ್ ರಾಮ ಮತ್ತು ಲಕ್ಷ್ಮಣರನ್ನ ಎರಡನೇ ಬಾರಿ ಗಾಯಗೊಳಿಸಿದಾಗ ತ್ರಿಜಟ ಸೀತೆಯ ದುಃಖವನ್ನ ಶಮನಗೊಳಿಸುವುದನ್ನು ವಿವರಿಸುತ್ತೆ. ತುಳಸಿದಾಸರ ರಾಮಚರಿತ ಮಾನಸವು ಕೂಡ ತ್ರಿಜಟ ಇಂದ್ರಜಿತ್ ಸಾವಿನ ಸುದ್ದಿಯನ್ನ ಸೀತೆಗೆ ತಿಳಿಸುವುದನ್ನ ಚಿತ್ರಿಸುತ್ತೆ. ಸ್ವಯಂಭೂದೇವನ ಪೌಮಾಕ್ರಿಯು ಹಾಗೆಯೇ ಹೇಮಚಂದ್ರನ ಯೋಗಶಾಸ್ತ್ರ ಮತ್ತು ರಾಮಾಯಣ ಹನುಮಂತನು ಸೀತೆಯನ್ನ ಭೇಟಿಯಾದಾಗ ಸೀತೆಗೆ ರಾಮನ ಮುದ್ರೆ ಉಂಗುರವನ್ನು ತೋರಿಸಿದಾಗ ಸೀತೆಯು ಅತೀವ ಸಂತೋಷ ಪಡುತ್ತಾಳೆ ಎಂದು ಹೇಳುತ್ತೆ. ತ್ರಿಜಟ ಇದನ್ನ ತನ್ನ ಒಡೆಯನಾದ ರಾವಣನಿಗೆ ತಿಳಿಸ್ತಾಳೆ. ರಾವಣನ ಆಜ್ಞೆಯ ಮೇರೆಗೆ ಸೀತೆಯನ್ನ ಪ್ರಲೋಭನೆ ಮಾಡುವುದು ತ್ರಿಜಟೆಯ ಕೆಲಸವಾಗಿತ್ತು ಎಂದು ಹೇಮಚಂದ್ರ ಒತ್ತಿ ಹೇಳ್ತಾರೆ. ಪ್ರಾಯಶಃ ಜೈನ ನಿರೂಪಣೆಗಳಿಂದ ಪ್ರಭಾವಿತವಾದ ಕೃತಿವಾಸಿ ರಾಮಾಯಣದಲ್ಲಿ ರಾವಣನನ್ನ ಮದುವೆಯಾಗಲು ಮತ್ತು ಲಂಕಾದ ರಾಣಿಯಾಗಿ ಆಳಲು ಸೀತೆಗೆ ಮನವಿ ಮಾಡುವಂತೆ ತ್ರಿಜಟಾಳನ್ನ ಚಿತ್ರಿಸುತ್ತೆ. ಈ ಆವೃತ್ತಿಯಲ್ಲಿ ಸೀತೆಯ ಸ್ನೇಹಿತನಾಗಿ ಕಾರ್ಯನಿರ್ವಹಿಸುವವಳು ಸರಮ. ಮಹಾಭಾರತದ ಆವೃತ್ತಿಯಲ್ಲಿ ಯುದ್ಧದ ಕೊನೆಯಲ್ಲಿ ತ್ರಿಜಟಾಗೆ ರಾಮನು ಬಹುಮಾನ ಮತ್ತು ಗೌರವವನ್ನು ಸಲ್ಲಿಸ್ತಾನೆ. ಯುದ್ಧದ ನಂತರ ತನ್ನ ರಾಜ್ಯವಾದ ಅಯೋಧ್ಯೆಗೆ ಪುಷ್ಪಕ ವಿಮಾನದಲ್ಲಿ ಬರುವ ಸೀತೆಯ ಜೊತೆಯಲ್ಲಿ ತ್ರಿಜಟಾಳು ಕೂಡ ಆಸೀನಳಾಗಿದ್ಲು ಎಂದು ಬಲರಾಮಾಯಣದಲ್ಲಿ ಉಲ್ಲೇಖಿಸಲಾಗಿದೆ. ಆನಂದ ರಾಮಾಯಣದಲ್ಲಿ ಪುಷ್ಪಕ ವಿಮಾನದಲ್ಲಿ ತ್ರಿಜಟ ಮತ್ತು ಸರಮ ಇಬ್ಬರು ಅಯೋಧ್ಯೆಗೆ ಪ್ರಯಾಣಿಸ್ತಾರೆ. ನಂತರ ಸೀತೆ ಲಂಕೆಗೆ ಭೇಟಿ ನೀಡಿದಾಗ ಆಕೆ ತ್ರಿಜಟಾಳನ್ನ ನನ್ನಂತೆಯೇ ನಡೆಸಿಕೊಳ್ಳುವಂತೆ ಸರಾಮಗೆ ಹೇಳ್ತಾಳೆ.
ವಾರಾಣಸಿಯ ಅತ್ಯಂತ ಪ್ರಮುಖ ದೇವಾಲಯವಾದ ಕಾಶಿ ವಿಶ್ವನಾಥ ದೇವಾಲಯದ ಸಮೀಪದಲ್ಲಿ ತ್ರಿಜಟಾ ದೇವಿಗೆ ಸಂಬಂಧಿಸಿದ ದೇವಾಲಯ ಕೂಡ ಇದೆ. ಸ್ಥಳೀಯ ದಂತಕಥೆಗಳ ಪ್ರಕಾರ ತ್ರಿಜಟ ಸೀತೆಯ ಜೊತೆಯಲ್ಲಿ ಅಯೋಧ್ಯೆಗೆ ಹೋಗಲು ಬಯಸಿದ್ಲು. ಆದ್ರೆ ಆಕೆ ರಾಕ್ಷಸಿಯಾಗಿದ್ದರಿಂದ ಅಯೋಧ್ಯೆಗೆ ತನ್ನೊಂದಿಗೆ ಬರಲು ಸೀತೆ ಅವಕಾಶ ನೀಡೋದಿಲ್ಲ. ರಾಕ್ಷಸಿಯಾಗಿ ಹುಟ್ಟಿದ ಆಕೆ ಮೋಕ್ಷ ಪಡೆಯಲು ವಾರಣಾಸಿಗೆ ಭೇಟಿ ನೀಡುವಂತೆ ಸೀತೆ ಸೂಚಿಸಿದ್ಲು. ಮುಂದೆ ಅವಳನ್ನ ದೇವತೆಯಾಗಿ ಜನ ಪೂಜಿಸ್ತಾರೆ ಎಂದು ಆಶೀರ್ವದಿಸ್ತಾಳೆ. ಅಂದಿನಿಂದ ತ್ರಿಜಟ ಸ್ಥಳೀಯ ದೇವತೆಯಾಗಿ ದೈನಂದಿನ ಪೂಜೆಯನ್ನ ಆನಂದಿಸ್ತಿದ್ದಾಳೆ. ಇಲ್ಲಿನ ಸ್ಥಳೀಯರು ತ್ರಿಜಟೆಗೆ ಹೂವುಗಳು ಮತ್ತು ಹಸಿರು ತರಕಾರಿಗಳನ್ನ ನೀಡಿ ಪೂಜಿಸ್ತಾರೆ. ಮಹಿಳೆಯರು ಸತತ ಏಳು ಬುಧವಾರಗಳ ಕಾಲ ಆಕೆಯನ್ನ ಪೂಜಿಸಿದ್ದೇ ಆದಲ್ಲಿ ಸಂತಾನ ಪ್ರಾಪ್ತಿಯಾಗುತ್ತೆ ಮತ್ತು ಅವರ ಕುಟುಂಬದ ಮೇಲೆ ದೇವಿಯ ರಕ್ಷಣೆ ದೊರಕುತ್ತೆ ಎಂದು ಸ್ಥಳೀಯರು ನಂಬುತ್ತಾರೆ. ಅನೇಕ ಭಕ್ತರು ಕಾರ್ತಿಕ ಪೂರ್ಣಿಮೆಯಂದು ತ್ರಿಜಟಾ ದೇವಾಲಯಕ್ಕೆ ಬರ್ತಾರೆ. ಕಾರ್ತಿಕ ಪೂರ್ಣಿಮೆಯಂದು ಕಾಶಿ ವಿಶ್ವನಾಥ ದೇವಾಲಯಕ್ಕೆ ಪೂಜೆ ಸಲ್ಲಿಸಿದ ನಂತರ ತನ್ನ ದೇವಾಲಯದಲ್ಲಿ ಪೂಜಿಸುವ ಎಲ್ಲ ಇಷ್ಟಾರ್ಥಗಳನ್ನ ದೇವಿ ಪೂರೈಸುತ್ತಾಳೆ ಎಂದು ನಂಬಲಾಗಿದೆ. ಮಾರ್ಗಶೀರ್ಷದ ಮೊದಲ ದಿನದಂದು ಹಿಂದಿನ ಕಾರ್ತಿಕ ಮಾಸದಲ್ಲಿ ವ್ರತವನ್ನು ಆಚರಿಸಿದ ಆರಾಧಕರು ತ್ರಿಜಟಾ ಎಂಬ ಹೆಸರಿನಲ್ಲಿ ದಶಾಶ್ವಮೇಧ ಘಾಟ್ನಲ್ಲಿ ಗಂಗಾ ಸ್ನಾನ ಮಾಡುವ ಮೂಲಕ ವ್ರತವನ್ನ ಮುಕ್ತಾಯಗೊಳಿಸ್ತಾರೆ. ಹೀಗೆ ರಾಮನು ತ್ರಿಜಟಾಗೆ ವರವನ್ನ ನೀಡಿದನೆಂದು ಸ್ಥಳೀಯ ಪುರಾಣಗಳು ಹೇಳ್ತವೆ. ವ್ರತವನ್ನ ಆಚರಿಸಿದ ನಂತರ ಆಕೆಯ ಗೌರವಾರ್ಥವಾಗಿ ಸ್ನಾನ ಮಾಡದಿರುವವರು ಉಪವಾಸದಿಂದ ಗಳಿಸಿದ ಎಲ್ಲಾ ಪುಣ್ಯವನ್ನ ಕಳೆದುಕೊಳ್ತಾರೆ ಎಂದು ಇಂದಿಗೂ ಸ್ಥಳೀಯರು ನಂಬ್ತಾರೆ. ಉಜ್ಜಯಿನಿಯ ಬಲ್ವೀರ್ ಹನುಮಾನ್ ದೇವಾಲಯದ ಸಂಕೀರ್ಣದಲ್ಲಿ ತ್ರಿಜಟಾ ದೇವಾಲಯವು ಅಸ್ತಿತ್ವದಲ್ಲಿದೆ. ಕಾರ್ತಿಕ ಪೂರ್ಣಿಮಾದಿಂದ ಪ್ರಾರಂಭವಾಗುವ ಮೂರು ದಿನಗಳ ಕಾಲ ಇಲ್ಲಿ ದೇವಿಗೆ ವಿಶೇಷ ಪೂಜೆ ನಡೆಯುತ್ತೆ. ತೆಲುಗಿನ ಸೀತಾ ಪುರಾಣದಲ್ಲಿ ತ್ರಿಜಟಾಳನ್ನ ದ್ರಾವಿಡ ವಿಭೀಷಣ ಮತ್ತು ಆರ್ಯ ಗಂಧರ್ವೆಯಾದ ಸರಮೆಯ ಮಗಳಾಗಿ ಚಿತ್ರಿಸಿದ್ದಾರೆ. ತ್ರಿಜಟ ರಾವಣನಿಗೆ ದ್ರೋಹ ಮಾಡುವ ಮತ್ತು ಸೀತೆಗೆ ಸಹಾಯ ಮಾಡುವ ದೇಶದ್ರೋಹಿ ಎಂಬಂತೆ ಚಿತ್ರಿಸಲಾಗಿದೆ. ವಿಭೀಷಣನು ತನ್ನ ಸಹೋದರನಿಗೆ ಮಾಡಿದ ದ್ರೋಹ ಮತ್ತು ರಾಮನಿಗೆ ಪಕ್ಷಾಂತರ ಮಾಡಿದ್ದು ಅವನ ಆರ್ಯ ಪತ್ನಿಯ ಕಾರಣದಿಂದಲೇ ಎಂದು ಆತನ ಪತ್ನಿ ಸರಮೆಯ ಮೇಲೂ ಆರೋಪಿಸಲಾಗಿದೆ. ಹೀಗೆ ರಾಮಾಯಣದಲ್ಲಿ ಇಂದಿಗೂ ಗೊಂದಲಮಯ ಪಾತ್ರಗಳಲ್ಲಿ ತ್ರಿಜಟೆಯ ಪಾತ್ರ ಕೂಡ ಒಂದು. ಅದರ ಸಾಧಕ ಬಾಧಕಗಳು ನಮ್ಮ ನಮ್ಮ ವಿವೇಚನೆಗೆ ಬಿಟ್ಟ ವಿಚಾರ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.